ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಬಿಡದಿ ಬಳಿ ಇರುವ ವಂಡರ್ಲಾ ತನ್ನ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ದಿನವೇ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೊಸ ಅತಿಥಿಯೊಬ್ಬರ ಆಗಮನವಾಗಿದ್ದು, ಇದರ ಹೆಸರು ಮಿಷನ್ ಇಂಟರ್ ಸ್ಟೆಲ್ಲಾರ್. ಅತ್ಯಾಧುನಿಕ, ಆಕರ್ಷಣೀಯ, ಮೂವತ್ತೈದು ಕೋಟಿ ರು ವೆಚ್ಚದ ದೇಶದಲ್ಲೇ ಅತಿ ದೊಡ್ಡ ಎಲ್ಇಡಿ ಆಧಾರಿತ ನೂತನ ಇಮರ್ಸಿವ್ ಸ್ಕ್ರೀನ್ ಥಿಯೇಟರ್ನಲ್ಲಿ ಇಂದು ಚಿತ್ರನಟಿ ಆಶಿಕಾ ರಂಗನಾಥ್ ಅವರು ಸ್ವತಃ ರೈಡ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ಚಿತ್ರನಟಿ ಆಶಿಕಾ ರಂಗನಾಥ್ ಮಾಧ್ಯಮದೊಂದಿಗೆ ಮಾತನಾಡಿ, ಶಾಲಾ ಕಾಲೇಜಿನ ಅವಧಿಯಲ್ಲಿ ಕುಟುಂಬದವರು ಹಾಗೂ ಸ್ನೇಹಿತರೊಡನೆ ನಾನು ವಂಡರ್ಲಾಗೆ ಬರುತ್ತಿದ್ದೆ. ಆದರೆ ಈಗ ಅತಿಥಿಯಾಗಿ ಬಂದಿದ್ದೇನೆ. ಇಂದು ಉದ್ಘಾಟನೆಗೊಂಡ ಮಿಷನ್ ಇಂಟರ್ ಸ್ಟೆಲ್ಲಾರ್ ಅದ್ಭುತವಾಗಿ ಮೂಡಿಬಂದಿದೆ. ಇಂತಹ ರೈಡ್ಗಳನ್ನು ನಾವು ವಿದೇಶಕ್ಕೆ ಹೋಗಿ ಅನುಭವ ಪಡೆಯಬೇಕು. ಆದರೆ ಸ್ಥಳೀಯವಾಗಿ ನಾವು ನೀವು ಖುಷಿಯಿಂದಲೇ ಅನುಭವಿಸಿದ್ದೇವೆ. ವಂಡರ್ಲಾದಲ್ಲಿ ಹೊಸದಾಗಿ ಕ್ರಿಯಾತ್ಮಕ ಆಲೋಚನೆಗಳು ಮತ್ತಷ್ಟು ಸಂಶೋಧನೆಗೊಳ್ಳಬೇಕಾಗಿದೆ. ಸಿಟಿಗೆ ಸಮೀಪದಲ್ಲೇ ಇರುವ ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಂಡರ್ಲಾದಿಂದ ಪ್ರತಿ ವರ್ಷ ಹೊಸತನ, ಸಾಹಸ, ರೋಮಾಂಚನಗೊಳಿಸುವ ಮತ್ತು ನೂತನ ಅನುಭವಗಳನ್ನು ನೀಡುತ್ತಲೇ ಬಂದಿದೆ. ಇದೇ ಹಾದಿಯಲ್ಲಿ ವಂಡರ್ಲಾ ತಂಡವು ತಮ್ಮ ಗುರಿ ಮುಟ್ಟುತ್ತಾರೆ ಎಂಬ ನಂಬಿಕೆ ಇದೆ. ನಾವೆಲ್ಲರೂ ಸಿನಿಮಾದಲ್ಲಿ ಬಾಹ್ಯಾಕಾಶದಲ್ಲಿ ನಡೆಯುವ ಚಟುವಟಿಕೆಗಳನ್ನು ಚಿತ್ರೀಕರಣದ ಮೂಲಕ ನೋಡಿರುತ್ತೇವೆ. ಇಲ್ಲಿ ನಾವೇ ಕುಳಿತು ನೇರವಾಗಿ ನೋಡಿ ಉತ್ತಮ ಅನುಭವ ಪಡೆದಿದ್ದೇವೆ. ಈ ರೋಮಾಂಚನ ತರುವ ರೈಡನ್ನು ತಪ್ಪದೇ ರಾಜ್ಯದ ಎಲ್ಲ ಜನರು ಇಲ್ಲಿಗೆ ಬಂದು ಅನುಭವ ಪಡೆದು ಆನಂದ ಪಡಬೇಕು ಎಂದು ಅವರು ತಿಳಿಸಿದರು. ವಂಡರ್ಲಾದ ಪ್ರಧಾನ ವ್ಯವಸ್ಥಾಪಕರಾದ ಅರುಣ್ ಕೆ ಚಿಟ್ಟಲಪಿಳ್ಳಿ ಮಾತನಾಡಿ, ವಂಡರ್ಲಾವು ತನ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಸಂಭ್ರಮದ ಹಿನ್ನೆಲೆಯಲ್ಲಿ ಇಂದು ಎಲ್ಇಡಿ ತಂತ್ರಜ್ಞಾನದ ಬಾಹ್ಯಾಕಾಶದ ಅನುಭವವನ್ನು ಸ್ವಾಭಾವಿಕವಾಗಿ ಎಲ್ಲರೂ ಅನುಭವಿಸಿ ಆನಂದಿಸುವ ಆಧುನಿಕ ಮಿಷನ್ ಇಂಟರ್ ಸ್ಟೆಲ್ಲಾರ್ ಎಲ್ಇಡಿ ಪರದೆಯ ಮುಂದೆ ಪುಟ್ಟ ಮಕ್ಕಳು ಬಿಟ್ಟು ಎಲ್ಲ ವಯಸ್ಸಿನವರು ಅನುಭವಿಸುವ ರೈಡ್ ಅನ್ನು ಪರಿಚಯಿಸುತ್ತಿದ್ದೇವೆ. ಮೂವತ್ತೈದು ಕೋಟಿ ರು ವೆಚ್ಚದಲ್ಲಿ ವಂಡರ್ಲಾ ಮತ್ತು ಪರಿಣಿತಿ ತಂಡದ ಸದಸ್ಯರ ಹದಿನೈದು ದಿನಗಳ ಪರಿಶ್ರಮದಿಂದ ಇಂದು ಲೋಕಾರ್ಪಣೆ ಮಾಡುತ್ತಿದ್ದೇವೆ. ಮನರಂಜನೆಗೆಂದು ವಂಡರ್ಲಾಗೆ ಬರುವ ಎಲ್ಲರೂ ಇದರ ಅನುಭವ ಪಡೆಯಬೇಕು. ಈ ರೈಡ್ಗಾಗಿ ಹೆಚ್ಚುವರಿ ಶುಲ್ಕವಿರುವುದಿಲ್ಲ. ಮುಂದೆ ಜನದಟ್ಟಣೆ ಅನುಗುಣವಾಗಿ ಶುಲ್ಕ ನಿಗದಿ ಮಾಡಲಾಗುವುದು ಎಂದು ತಿಳಿಸಿದರು. ವೇದಿಕೆಯಲ್ಲಿ ವಂಡರ್ಲಾ ಸಿಒಒ ಧೀರನ್ ಚೌಧರಿ, ಪಾರ್ಕ್ನ ಮುಖ್ಯಸ್ಥರಾದ ಎಚ್ ಎಸ್ ರುದ್ರೇಶ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
Intergalactic transmission successful. Astrobot identified. Establishing communication.
Warning, supersonic crushing. Two minutes until simulation shutdown. I am not sure where our new friend is taking us, but we are running out of time. Exterior temperature levels hazardous. Code source located. Overriding shutdown command. Losing control. We have been sent right back to where and when we started.
There you are, right on schedule. This is Aerial Approach. Maintain your current heading two eight nine four. Hey, I've got something next to you on the radar.
Our alien guide, thank you for your assistance.
Welcome to Mars, everyone. Mission accomplished. You did it.
We're all still here, so it looks like we did accomplish our mission. Now, who wants to ride home with me?
ಮಿಷನ್ ಇಂಟರ್ಸ್ಟೆಲ್ಲಾರ್ ಅಂತ ಒಂದು ಹೊಸ ಸ್ಪೇಸ್ ರೈಡ್ ಅಡ್ವೆಂಚರ್ ನಮ್ಮ ಭಾರತದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ವಂಡರ್ಲಾಲಿ, ನಮ್ಮ ಬೆಂಗಳೂರಿನ ವಂಡರ್ಲಾಲಿ ಇನಾಗ್ರೇಟ್ ಮಾಡಿರುವಂಥದ್ದು. ಸೊ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ವಂಡರ್ಲಾ ಟೀಮ್ಗೆ thank you so much. Thank you, Arun sir, and guys have done amazing job ride because ತುಂಬಾನೇ ಖುಷಿ ಅನ್ನಿಸ್ತು ಆ, ನನಗೆ ಈ ಒಂದು ರೈಡ್.
ಮಾಡ್ಕೊಂಡು.
ನಾನು ನಾನು ಎಸ್ಪೆಷಲಿ ಪರ್ಸ್ನಲಿ ಥ್ರಿಲ್ಲಿಂಗ್ ರೈಡ್ಸ್ ಅಥವಾ ಅಡ್ವೆಂಚರ್ಸ್ನ ತುಂಬ ಇಷ್ಟಪಡ್ತೀನಿ. ಸೊ ಇದು ಒಂಥರ ನಮಗೆ ಆ ಸ್ಪೇಸ್ಗೆ ಹೋಗಿ ಅಲ್ಲಿ ಇದ್ದಂಥ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ಫ್ಯಾಮಿಲಿ, ಲೇಡೀಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು. ಸೊ ಒಂದು ಎಲ್ಲರಿಗೂ ಮಾಡಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇದು. ಸೊ ಡೆಫಿನೆಟ್ಲಿ ಎಲ್ಲ ಜನಗಳಿಗೆ ಇಷ್ಟ ಆಗುತ್ತೆ. ಆ, ಇವತ್ತು ಮೊದಲನೇ ದಿನ. ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಎಂಜಾಯ್ ಮಾಡುವಂಥ ಒಂದು ಎಕ್ಸ್ಪೀರಿಯನ್ಸ್ ಈ ಒಂದು Mission Interstellar, and wishing Wonderla team much more, ಇದಕ್ಕಿನ್ನ ಜಾಸ್ತಿ ಯುನೋ ರೈಡ್ಸ್ನ ಶುರು ಮಾಡಲಿ ಆ್ಯಂಡ್ ಕ್ರಿಯೇಟಿವ್ ಆಸ್ಪೆಕ್ಟ್ಸಲ್ಲಿ. So and even technology wise ತುಂಬಾ ಖರ್ಚು ಮಾಡಿರುವಂಥದ್ದು. Technically I think it's very strong. So ನಮ್ಮ ಭಾರತದಲ್ಲಿ, ನಮ್ಮ ಬೆಂಗಳೂರಲ್ಲಿ ಈ ರೀತಿಯಾದ ಒಂದು ಆ, ಹೊಸ ರೈಡ್ ಬಂದಿರುವಂಥದ್ದು. ಆ್ಯಂಡ್ ವಂಡರ್ಲಾಲಿ ಎಷ್ಟೋ ಜನ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದಿರುತ್ತೆ. ವಾಟರ್ ರೈಡ್ಸ್ ಆಗಿರಲಿ, ಇದೆಲ್ಲ ಬಿಟ್ಟು ಒಂದು ಹೊಸ ರೀತಿಯಾದ ಒಂದು ಅಡ್ವೆಂಚರ್ ಇದಾಗಿದೆ. ಸೊ I am sure ನಮ್ಮ ಜನಗಳಿಗೆ ಇದು ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ಮಜಾ ಕೊಡುತ್ತೆ.
ಯುಗಾದಿ ಹಬ್ಬದಲ್ಲೇ ಇದು ಲಾಂಚ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಹಬ್ಬದ ದಿವಸಗಳಲ್ಲಿ ಲಾಂಚ್ ಮಾಡಿದ್ದಾರೆ.
I think ಅದು ಒಂದು ತುಂಬಾ ಆ, ಒಳ್ಳೆ ಪ್ಲಾನ್, because ಈಗಷ್ಟೇ ಮಕ್ಕಳೆಲ್ಲ ಸ್ಕೂಲ್ ಎಕ್ಸಾಮ್ಸ್ ಆಗಿರಲಿ, ಕಾಲೇಜ್ ಎಕ್ಸಾಮ್ಸ್ಗಳು ಮುಗ್ದಿದೆ, ಸಮ್ಮರ್ ಹಾಲಿಡೇಸ್ ಶುರುವಾಗಿದೆ.
ಹೇಳೋದ್ರು ಅರ್ಥ ಮಾಡ್ಕೊಳ್ಳಲ್ಲ
So this is the right time for the launch and ಎಲ್ಲ ಜನಗಳಿಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಈಗ ಹೊಸತನ ಇರುತ್ತಲ್ಲ, ಹೊಸ ವರ್ಷಕ್ಕೆ ಹೊಸ ಹಬ್ಬ.
bro.
ಸೊ ಖಂಡಿತವಾಗ್ಲೂ ಹೊಸ ರೈಡ್ ಕೂಡ ಅಷ್ಟೇ ಆ, ಏನೋ ಒಂದು ಥ್ರಿಲ್ಲಿಂಗ್ ಆಸ್ಪೆಕ್ಟ್ ಇರುವಂಥ ರೈಡ್ ಇದಾಗಿರೋದ್ರಿಂದ ಕರೆಕ್ಟ್ ಟೈಮಲ್ಲಿ ಲಾಂಚ್ ಆಗಿದ್ದು.
ರಾಮೂರಲ್ಲಿ ಹಿಂಸೆ ಅನ್ಕೊಂಡು ಯೂಟ್ಯೂಬ್ ಚಾನಲ್ ರಾಮೂರಲ್ಲಿ ಹಿಂಸೆ ಆಗೋಯ್ತಲ್ಲಪ್ಪ.
ಎಲ್ಲರೂ ಸಮ್ಮರ್ ಹಾಲಿಡೇಸ್ ಮಕ್ಕಳು ಕರ್ಕೊಂಡು ಬಂದು ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಜೊತೆ.
ಏ ರವಿ, ಸ್ಲೋ ಮಾಡಲ್ಲ. ಶಿವರಾಜಣ್ಣ, ಶಿವರಾಜಣ್ಣ, ಸ್ವಲ್ಪ
ಆ, ಎಲ್ಲ ಕರ್ನಾಟಕದ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ನಮ್ಮ ಆ, ಇಲ್ಲಿಯ ಜನಗಳಿಗೆ ಯುಗಾದಿನೇ ಒಂದು ಹೊಸ ವರ್ಷದ ಹಬ್ಬ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಎಲ್ಲರಿಗೂ ಒಂದು ಆ, ಖುಷಿ, ನೆಮ್ಮದಿ, ಯಶಸ್ಸು ಸಿಗ್ಲಿ ಅಂತ ನಾನು ಕೇಳ್ತೀನಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.